ನಮ್ಮ ಪ್ರೀತಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಒಂದೇ ಹಿಟ್ಟಿನಿಂದ 4 ವಿಧವಾದ ದೋಸೆನ ಮಾಡ್ತಾಯಿದ್ದೀನಿ. ಇವಾಗ ದೋಸೆ ಹಿಟ್ಟು ಹಾಕೋದಕ್ಕೆ ನಾವು ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ ತಗೊಳ್ತಾ ಇದ್ದೀನಿ. ಉದ್ದಿನಬೇಳೆ ಆದಮೇಲೆ ಒಂದು 2 ಗ್ಲಾಸು ದೋಸೆ ಅಕ್ಕಿನ ತಗೊಳ್ತಾ ಇದ್ದೀನಿ. ಸೊಸೈಟಿ ಅಕ್ಕಿ ಇದು. ಇದಕ್ಕೆ 1 ಗ್ಲಾಸು ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕೊಂಡ್ಮೇಲೆ 1 ಗ್ಲಾಸು 1 ಸ್ಪೂನು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಾಕ್ಕೊಂಡು ನಾವು ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು 2-3 ಸಾರಿ ನಾನು ಅಕ್ಕಿ ತೊಳೆದಿಟ್ಟಿರೋ ಅಕ್ಕಿನೇ, ತೊಳೆದು ಒಣಗಾಕಿರೋ ಅಕ್ಕಿನೇ ಇದು. ಹಂಗಾಗಿ ನಾನು ಒಂದು ಸಾರಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದು ಇವಾಗ ನಾವು ನೀರನ್ನು ಹಾಕಿ ನಾವು ಒಂದು 7-8 ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ನೆನೆಸ್ಕೊಂಡಿದ್ದಾದಮೇಲೆ ನಾನು ಬೆಳಗ್ಗೆ ಒಂದು 10 ಗಂಟೆಗೆ ನೆನೆಸಿದ್ದೆ. ಇವಾಗ ಸಾಯಂಕಾಲ ಒಂದು 7 ಗಂಟೆಗೆ ನಾನು ಮಿಕ್ಸಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಗ್ರೈಂಡ್ಗೆ ಹಾಕಿ ಕೂಡ ನಾವು ನೈಸಾಗಿ ರುಬ್ಕೋಬೋದು. ಒಂದು ಕಪ್ಪಿನ ಅನ್ನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಹಾಕ್ಕೊಂಡು ಇವಾಗ ನೋಡಿ ಮಿಕ್ಸಿನಲ್ಲಿ ನಾವು ನೈಸಾಗಿ ರುಬ್ಕೊಂಡು ಇವಾಗ ಚೆನ್ನಾಗಿ ನಾವು ಕೈಯಲ್ಲಿ ತಿರುಗಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನಾವು ಕೈ ಹಾಕಲಿಲ್ಲ ಅಂದರೆ ಹುಳಿ ಬರೋದಿಲ್ಲ ಹಸಿಟ್ಟು. ನಾವೀಗ ಮುಚ್ಚಳ ಮುಚ್ಚಿಟ್ಟು ನಾವು ಇವಾಗ ಬೆಳಗಿನವರೆಗೂ ಬಿಡೋಣ. ಬೆಳಗಿನ ಜಾವ ನೋಡಿ ಬೆಳಗ್ಗೆ ಒಂದು 8 ಗಂಟೆಗೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ನೋಡಿ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಉಬ್ಬಿದೆ. ಇವಾಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡೀ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿದಾಗ ನಮಗೆ ಗರಿ ಗರಿಯಾಗಿ ದೋಸೆ ಬರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಬೇಕಾದ್ರೆ ನೀರು ಹಾಕ್ಕೊಬೋದು. ನಮಗೆ ನೀರು ಕರೆಕ್ಟಾಗಿದೆ ಅನಿಸುತ್ತೆ, ಅದಕ್ಕೆ ನಾನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಯಾವ ಥರ ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕಿದ್ದು. ನಾವು ನಮಗೆ ದೋಸೆ ಹಿಟ್ಟು ನೋಡಿ ಯಾವ ದೋಸೆ ಹಿಟ್ಟಿನ ಅದಕ್ಕೆ ನಮಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಒಂದು ಹೆಂಚು ಇಟ್ಕೊಂಡು ನಾವು ದೋಸೆ ಹಾಕ್ಕೊಳ್ಳೋಣ. ಹೆಂಚು ಬಿಸಿಗಿಟ್ಟಿದ್ದೀನಿ. ಬಿಸಿಗಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಈರುಳ್ಳಿ ಸವರಿದಾಗ ನಮ್ಮ ಹೆಂಚಿನ ಮೇಲೆ ಈರುಳ್ಳಿ ಸವರಿದಾಗ ಒಂಚೂರು ನೀರು ಕೈಯಲ್ಲಿ ನೀರು ಚುಮ್ಕಿಸ್ಬಿಟ್ಟು ಈರುಳ್ಳಿ ಸವರಿದಾಗ ನಮಗೆ ದೋಸೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಇದು ಈರುಳ್ಳಿ ದೋಸೆಗೋಸ್ಕರ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ ಫಸ್ಟು. ಇದಕ್ಕೆ ನಾವು ಸೆಟ್ ದೋಸೆಗಿಂತ ಸ್ವಲ್ಪ ತೆಳ್ಳಗೆ ದೋಸೆ ಹಾಕ್ಕೋಬೇಕಾಗುತ್ತೆ. ದೋಸೆಗಿಂತ ಸ್ವಲ್ಪ ದಪ್ಪ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ನಾನೊಂದು ಅರ್ಧ ಇಡೀ ಈರುಳ್ಳಿನ ಸಣ್ಣದಾಗಿ ಪೊಡಿಯಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಸುತ್ತಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಾದ್ರೆ ತುಪ್ಪ ಬೇಕಾಗಿರೋರು ತುಪ್ಪ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವು ಇವಾಗ ಸ್ವಲ್ಪ ಎಣ್ಣೆ ಬೆಂದ ಮೇಲೆ ನಾವು ತಿರುಗಿಸ್ಕೊಳ್ಳೋಣ ದೋಸೆನ. ದೋಸೆ ತಿರುಗಿಸ್ಕೋಬೇಕಾಗುತ್ತೆ ನೋಡಿ. ಇವಾಗ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈರುಳ್ಳಿ ಎಲ್ಲ ಒಳಕ್ಕೋಗುತ್ತೆ, ಈರುಳ್ಳಿ ಬೇಯುತ್ತೆ. ಅದಕ್ಕೋಸ್ಕರ ನಾವು ತಿರುಗಿಸಾಕಿದೆ. ತಿರುಗಿಸಾಕಿದ್ಮೇಲೆ ದೋಸೆ ಈ ಕಡೆಯೂ ಬೆಂದ ಮೇಲೆ ನಾವು ಒಂದೆರಡು ನಿಮಿಷ ಬಿಟ್ಟು ನಾವು ದೋಸೆನ ತಿರುಗಿಸ್ಕೊಳ್ಳೋಣ.
ನೋಡಿ, ದೋಸೆ ತಿರುಗಿಸಾಗಿದೆ, ದೋಸೆ ಆಗಿದೆ. ಇವಾಗ ನಾನು ಕ್ಯಾರೆಟ್ ಹಾಕಿ ಕ್ಯಾರೆಟ್ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ದೋಸೆ ಹಾಕ್ಕೊಳ್ಳೋಣ. ಅದೇ ಥರ ದೋಸೆ ಹಾಕ್ಕೋಬೇಕಾಗುತ್ತೆ. ಅದೇ ಥರ ದೋಸೆ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಅಷ್ಟೊಂದು ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡು, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೆಲ್ಲ ತುರ್ಕೊಂಬಿಡೋಣ. ತುರ್ಕೊಂಡಾದಮೇಲೆ ನಾವು ಇವಾಗ ಒಂದು ಅರ್ಧ ಕ್ಯಾರೆಟನ್ನು ಸಣ್ಣಗೆ ತುರಿದು ಹಾಕ್ಕೊಂಡಿದ್ದೀನಿ ನಾನು. ಸಣ್ಣಗೆ ತುರಿದು ಇದ್ರ ಮೇಲೆ ಚೆನ್ನಾಗಿ ಕ್ಯಾರೆಟೆಲ್ಲ ದೋಸೆ ಹಾಕ್ಲಿಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾದಮೇಲೆ ನಾವು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ತಿರುಗಿಸ್ಕೋಬೇಕಾಗುತ್ತೆ. ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬೇಕಾದ್ರೆ ಎಣ್ಣೆ, ತುಪ್ಪ ಬೇಕಾದ್ರೆ ತುಪ್ಪ. ತಿರುಗಿಸೋದು ಸ್ಕಿಪ್ ಆಗಿದೆ ನೋಡಿ. ಇವಾಗ ದೋಸೆ ಆಗಿದೆ. ದೋಸೆ ಆಗಿದೆ. ಇವಾಗ ನಾವು ದೋಸೆನ ತೆಗೆದು ನಾವು ಇವಾಗ ಮೊಟ್ಟೆ ದೋಸೆ ಹಾಕ್ಕೊಳ್ಳೋಣ. ಮೊಟ್ಟೆ ದೋಸೆಗೆ ನಾವು ಇವಾಗ ಮಾಮೂಲಿ ದೋಸೆ ಹಾಕ್ತೀವಲ್ಲ, ಅದೇ ಥರ ದೋಸೆ ಹಾಕ್ಲಿಕ್ಕೆ ನಾವು ತೆಳ್ಳಗೆ ದೋಸೆ ಹಾಕ್ಕೋಬೇಕಾಗುತ್ತೆ. ದೋಸೆ ಹಾಕ್ಕೊಂಡು ನೋಡಿ, ತೆಳ್ಳಗೆ ದೋಸೆ ಹಾಕ್ಕೊಂಡಾಗಿದೆ. ದೋಸೆ ಹಾಕ್ಕೊಂಡಿದ್ದಾದಮೇಲೆ ನಾವು ಇವಾಗ ಇದ್ರ ಮೇಲೆ ಒಂದು ಮೊಟ್ಟೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಸಿಟ್ಟು ಬೆಂದ ಮೇಲೆ ಒಂದು 2 ಸೆಕೆಂಡ್ ಒಂದು 30 ಸೆಕೆಂಡ್ ಬೆಂದ ಮೇಲೆ ನಮಗೆ ಹಸಿಟ್ಟು ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ಮೊಟ್ಟೆ ಹಾಕ್ಕೊಂಡು ನಾವೆಲ್ಲನೂ ಮೊಟ್ಟೆನೆಲ್ಲ ದೋಸೆ ಪೂರ್ತಿ ಹರಡ್ಕೊಳ್ಳೋಣ. ದೋಸೆ ಪೂರ್ತಿ ಎಲ್ಲ ಯೆಲ್ಲೋ ಕಲರು ವೈಟ್ ಕಲರ್ ಎಲ್ಲ ಮಿಕ್ಸ್ ಆಗುತ್ತವ ನಾವು ಹರಡ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಎಷ್ಟು ದೋಸೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡಿದ್ಮೇಲೆ ಪೆಪ್ಪರ್ ಪೌಡ್ರನ್ನ ಅದ್ರ ಮೇಲೆ ಹಾಕ್ಕೊಂಡು ನಾವು ಒಂದೆರಡು ನಿಮಿಷ ಬಿಟ್ಟು ಮತ್ತೆ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಿದ್ದಾದಮೇಲೆ ಇದು ದೋಸೆ ರೆಡಿಯಾಗಿರುತ್ತೆ. ಇವಾಗ ನೋಡಿ, ದೋಸೆ ಬೆಂದಿರುತ್ತೆ. ಬೆಂದಿರೋ ದೋಸೆನ ನಾವು ತೆಗೆದು ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಆಮ್ಲೆಟ್ ದೋಸೆ ಹಾಕ್ಕೊಳ್ಳೋಣ. ಆಮ್ಲೆಟ್ ದೋಸೆ ಹಾಕ್ಕೊಳ್ಳೋದಕ್ಕೆ ಮೊದಲಿಗೆ ನಾನೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಗ್ಲಾಸಿಗೆ ನಾನೊಂದು ಮೊಟ್ಟೆ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಒಡೆದು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಕರ್ಬೇವಿನ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದೇ ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿರೋದು, ಮೊದಲೇ ಕಟ್ ಮಾಡಿರೋದನ್ನೇ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳೋಣ. ಪೆಪ್ಪರ್ ಪೌಡ್ರ್ ಆದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನಾವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು 2 ಸ್ಪೂನಷ್ಟು ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕ್ಕೊಂಡು ನಾವು ಚೆನ್ನಾಗಿ ನೊರೆ ಬರೋ ತನಕ ಹೊಡ್ಕೊಳ್ಳೋಣ. ನೊರೆ ಬರ್ಕೊಳ್ಳೋ ತನಕ ಹೊಡ್ಕೊಂಡು ಇವಾಗ ದೋಸೆನ ಹಾಕ್ಕೊಳ್ಳೋಣ. ದೋಸೆ ಮತ್ತು ಮಾಮೂಲಿ ದೋಸೆ ಥರನೇ ತೆಳ್ಳಗಿರೋ ದೋಸೆ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ನಾವು ಇವಾಗ ದೋಸೆ ಮೇಲೆ ನಾವು ಮಿಕ್ಸ್ ಮಾಡಿರೋ ಮೊಟ್ಟೆನ ನಾವು ಇದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮೊಟ್ಟೆ ಸಾಸಿವೆ ದೋಸೆ ಪೂರ್ತಿ ನಾವು ಸಾರಿಸ್ಕೋಬೇಕಾಗುತ್ತೆ. ಆಮ್ಲೆಟ್ ಮೊಟ್ಟೆನ ಸಾರಿಸ್ಕೊಳ್ಳೋಣ. ಸಾರಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಬೇಯೋ ತನಕ ಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ನಾವು ಚೆನ್ನಾಗಿ ಮೊಟ್ಟೆ ದೋಸೆ ಬೇಯೋ ತನಕ ಬಿಟ್ಟು ದೋಸೆನ ತಿರುಗಿಸ್ಕೊಳ್ಳೋಣ.
ದೋಸೆನ ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ ಮೊಟ್ಟೆ ಬೆಂದಿದೆ. ಇವಾಗ ಮೊಟ್ಟೆ ದೋಸೆನ ನಾನು ತಿರುಗಿಸಾಕ್ತಾಯಿದ್ದೀನಿ. ದೋಸೆನ ಒಂದೆರಡು ನಿಮಿಷ ಬೇಯಕ್ಕೆ ಬಿಡೋಣ. ಬೇಯಕ್ಕೆ ಬಿಟ್ಟಾದಮೇಲೆ ದೋಸೆನೂ ರೆಡಿ ಆಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗೆ 4 ದೋಸೆನೂ ರೆಡಿಯಾಗಿದೆ. ನೀವು ನನ್ನ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕಮೆಂಟ್ಸ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರಗಳು.